ನಮಸ್ಕಾರ ಎಲ್ರಿಗೂ. ಇದು ಕವಿ ಕುವೆಂಪು ಈ ಒಂದು ಶ್ರೀರಾಮಾಯಣ ದರ್ಶನಂನ ಹೇಗೆಲ್ಲ ದರ್ಶಿಸೋದಕ್ಕೆ ಈ ಪ್ರಕೃತಿ ಭಗವಂತ ಸಹಕರಿಸಿದ್ರು ಅನ್ನೋದನ್ನು ಬಹಳ ಚಂದವಾಗಿ ಹೇಳ್ತಾ ಹೋಗ್ತಾರೆ. ಯಾವಾಗ ಕವಿ ವಾಲ್ಮೀಕಿ ಆ ಗಂಡು ಕ್ರೌಂಚವನ್ನು ಬದುಕಿಸಿ ಹೆಣ್ಣಿನ ಹೆಣ್ಣು ಕ್ರೌಂಚದ ಸಂಕಟವನ್ನು ಕಡಿಮೆ ಮಾಡಿ ನಂತರ ತಮ್ಮ ಒಂದು ಆಶ್ರಮಕ್ಕೆ ಬಂದು ಕೂತ್ಕೊಂಡಾಗ ಧ್ಯಾನಸ್ಥರಾಗಿ ಕೂತ್ಕೊಂಡಂತಹ ಸಂದರ್ಭದಲ್ಲಿ ಚಿಮ್ಮಿದತ್ತಿ ವರ್ಣನಂ ನಾಲಗೆಗೆ ಪಿಡಿವೋಲಂತಾದುತೆ ಕನ್ನಡಿಯ ಪುದಕೆ ಮುನ್ನುಡಿಯೊಲಿಯುವಂತೆಯಂ ಕಂಡ ರಾಮಾಯಣವನ್ನೆಲ್ಲಮಂ ಕಂಡಂತೆ ಹಾಡಿದನೋ ಕೇಳಿದ ಲೋಕಗಳೆಲ್ಲ ತಣಿಯುವವು. ಲೋಕವೆಲ್ಲ ತಣಿಯುವ ಹಾಗೆ ಅತ್ಯಂತ ಅದ್ಭುತವಾದ ಕಾವ್ಯವೊಂದನ್ನು ಹೇಳಲಾಗ್ತದೆ, ಹೇಳ್ತಾರೆ, ಕ ಬರೀತಾರೆ ಕವಿ ವಾಲ್ಮೀಕಿ. ಅದನ್ನು ಶ್ರೀರಾಮಾಯಣ ದರ್ಶನಂ ದರ್ಶಿಸುವುದಕ್ಕೆ ಕಾರಣವನ್ನು ಮತ್ತು ಕವಿ ವಾಲ್ಮೀಕಿ ಕಂಡಂತಹ ಆ ಕಾವ್ಯವನ್ನು ಬರೆಯೋದಕ್ಕೆ ಹೇಗೆಲ್ಲ ಭಗವಂತನಿಂದ ಹಿಡಿದು ಪ್ರಕೃತಿ ಸಹಕರಿಸ್ತು ಅನ್ನೋದ್ರ ಬಗ್ಗೆ ಬಹಳ ಚೆನ್ನಾಗಿ ಹೇಳ್ತಾ ಹೋಗ್ತಾರೆ. ತನ್ನ ಲೀಲಾ ಲೋಕಲೋಕಗಳಂ ಸೃಜಿಸಲ್ ಅನಾದಿ ಕವಿ ಪರಮ ಪುರುಷೋತ್ತಮಂ ಸರ್ವೇಶ್ವರಂ ಬೇರೆ ಬೇರೆ ವಿಶ್ವಕವಿಗಳಂ ಬ್ರಹ್ಮರ್ಕಳಂ ನಿರ್ಮಿಪೋಲ್ ನಮ್ಮಿ ಚತುರ್ಮುಖ ಜಗತ್ಕರ್ತೃತಾಂ ತನ್ನ ಲೀಲೆಯ ಕಾವ್ಯಸತ್ಯ ಬೃಹತ್ ಕೃತಿಗಳಂ ಸೃಷ್ಟಿಸೆ ವಸುಂಧರೆಯೊಳಂತೆ ಕವೀಂದ್ರರ್ಕಳಂ ಪುಟ್ಟಿಪನ್. ಬ್ರಹ್ಮಕೃತಿಯೊಳ್ ಸಚ್ಚಿದಾನಂದಮಂ ವ್ಯಕ್ತಗೊಳಿಪಂತುಟ ಅವ್ಯಕ್ತ ಪರಮತತ್ವಂ ವರಕವಿಯ ಕಾವ್ಯ ಸತ್ಯೊಳಾತ್ಮರಸ ಸತ್ಯಮಂ ಪ್ರಕಟಿಸುವನಿ ಬ್ರಹ್ಮನ ಅನನ್ಯ ವಿಧಿಯಿಂದೆಂ ಮರ್ತ್ಯ ಪೃಥ್ವಿ ತತ್ವದೊಳ್ ಪ್ರಕಟ ಸಾ ಸಾಧ್ಯಮಂ ರಸಋಷಿ ಅನಿರ್ವಚನಮ ಬೋಧ್ಯಮಂ ಪ್ರತಿಮಾ ವಿಧಾನಂ ರಸಋಷಿ ಪ್ರತಿಭಾನ ಮಾತ್ರ ಸಂವೇದ್ಯಮಂ. ತನ್ನ ಲೀಲಾಲೋಕಗಳನ್ನು ಸೃಷ್ಟಿಸುವಂತಹ ಸಲುವಾಗಿ ಅನಾದ ಕವಿ ಅನಾದಿ ಕವಿ ಪರಮ ಪುರುಷೋತ್ತಮನಾದ ಸರ್ವೇಶ್ವರನಾದಂತಹ ಬ್ರಹ್ಮನನ್ನು ಈ ವಿಶ್ವಕವಿಗಳನ್ನು ನಿರ್ಮಿಸುವಂತೆ ಜಗತ್ ಸೃಷ್ಟಿಗೆ ಕಾರಣದಂತಹ ಬ್ರಹ್ಮನನ್ನು ಕೇಳ್ಕೊಳ್ತಾನೆ. ಆಗ ಕಾವ್ಯಸತ್ಯ ಮಹಾಕೃತಿಗಳನ್ನು ಸೃಷ್ಟಿಸಲು ಸಲುವಾಗಿ ಮಹಾಕೃತಿಗಳನ್ನು ಸೃಷ್ಟಿಸಬೇಕು ಅಂತ ಹೇಳಿ ಆ ಸೃಷ್ಟಿ ಸೃಷ್ಟಿಸಲು ಕಾರಣರಾದಂತಹ ಕವಿಗಳನ್ನು ಈ ಭೂಮಿ ಮೇಲೆ ಸೃಷ್ಟಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾನೆ. ಬ್ರಹ್ಮಕೃತಿಯಲ್ಲಿ ಅವ್ಯಕ್ತ ಪರಮತತ್ವ, ಆಮೇಲೆ ಸಚ್ಚಿದಾನಂದ ರೂಪದಲ್ಲಿ ಅಭಿವ್ಯಕ್ತಿಗೊಳ್ಳುವಂತಹ ವರಕವಿಯ ಕಾವ್ಯಲೋಕದ ಮೂಲಕ ಅತ್ಯಾನಂದ ಸತ್ಯವನ್ನು ಬ್ರಹ್ಮ ಪ್ರಕಟಿಸ್ತಾನಂತೆ.
ಅದು ಅನಿರ್ವಚನೀಯವಾದ ಸತ್ಯವನ್ನು ಬೇರಾವ ಮರ್ತ್ಯ ವಿಧಾನದಲ್ಲೂ ಕೂಡ ಪ್ರಕಟಿಸೋದಕ್ಕೆ ಸಾಧ್ಯ ಆಗಲ್ಲ. ಕಾವ್ಯಕ್ಕೆ ಮಾತ್ರ ಅಂಥದ್ದು ಒಂದನ್ನು ಸಾಧ್ಯ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಅದು ಪ್ರತಿಮಾ ವಿಧಾನದಿಂದ ಮಾತ್ರ ಸಾಧ್ಯ. ಅದರಲ್ಲೂ ಯಾರಿಗೆ? ರಸಋಷಿಯ ಪ್ರತಿಭೆಗೆ ಮಾತ್ರ ವೇದ್ಯವಾಗತ್ತೆ. ಕವಿ ಕುವೆಂಪುವನ್ನು ನಾವು ರಸಋಷಿ ಅಂತ ಕರಿತೀವಿ, ಆದರೆ ಕವಿ ಕುವೆಂಪು ವಾಲ್ಮೀಕಿಯನ್ನು ರಸಋಷಿ ಕವಿ ಅಂತ ಹೇಳಿ ಕರಿತಾ ಇದ್ದಾರೆ. ಅವರಿಂದ ಮಾತ್ರ ಇಂಥ ಒಂದು ಕಾವ್ಯ ಕಟ್ಟಲಿಕ್ಕೆ ಸಾಧ್ಯ ಆಯಿತು ಅನ್ನೋದನ್ನು ಹೇಳ್ತಾರೆ. ಬ್ರಹ್ಮ ಸತ್ಯನ ಪರಬ್ರಹ್ಮ ಸತ್ಯೆಂ ಮಾತ್ರಮೇ ದರ್ಶಿಸುತ್ತಿದಂ ಮಿಥ್ಯೆ ಎಂಬುದೇ ಪೂರ್ಣ ಸತ್ಯಮೇ. ಯೋಗ ವಿಜ್ಞಾನ ಒಪ್ಪದು ಕಣ. ಪೂರ್ಣಮದು ಪೂರ್ಣಮಿದು ಪೂರ್ಣದಿಂ ಬಂದುದಿ ಪೂರ್ಣಮಾ ಪೂರ್ಣದಿಂ ಪೂರ್ಣಮಂ ಕಳೆದೊಡಂ ಪೂರ್ಣಿಮೇ ತಾನುಳಿಯುವುದ ಪ್ರಜ್ಞೆಗದುಮಿದಂ ಸರ್ವಮುಂ ಸತ್ಯದ ಆವಿಷ್ಕಾರ ವಿನ್ಯಾಸಗಳ್ ಕಾವ್ಯ ಸತ್ಯನ ಅನನ್ಯ ಸತ್ತಾ ಪ್ರಮಾಣದಿಂ ಪರಿಕಿಸಲ್ ಮಿಥ್ಯೆಯಲ್ಲದೆ ತನಗೆ ತಾ ಮಿಥ್ಯೆಯೇಂ. ಕವಿಕೃತಿಯಮ ಬ್ರಹ್ಮಕೃತಿಯಂತೆ ರುಚುಚಿದ್ ವಿಲಾಸಮ ಕೃತಿ ಲೋಕಮಿ ಪ್ರಕೃತಿ ಲೋಕದೊಲೆ ಬಹುಲೋಕ ಕಿರಣಮಯ ಸತ್ಯ ಸೂರ್ಯೋತ್ತಮನ ಚಿತ್ ಪ್ರಕಾಶನದೊಂದು ರಸಲೋಕರೂಪ ಕಿರಣಂ ಸಂಭವಿಸಿ ಭವ ಕಿಳಿದು ವಾಣಿಪತಿಯ ಕೃತಿಯ ವಿಭವಗಳನ್ನು ಅನುಭವಿಸಿ ಓಳ್ ಓಲ್ ಅಣ್ಪ ಓಲ್ ಕಾಣ್ಪ ಓಲ್ ಕಾಣವೇಳ್ಕುಂ ಪೊಕ್ಕುಂ ಕೃತಿನೇತ್ರಂ ಪಥದಿಂ ಕವೀಂದ್ರಮತಿ ಲೋಕದೊಳ್ ಪೊಳೆವ ಋತುಕಲ್ಪನಾ ಮೂರ್ತಂಗಳಂ ಭಾವಚರ ನಿತ್ಯ ಸತ್ಯಂಗಳಂ. ಪರಬ್ರಹ್ಮ ಸತ್ಯ ದೃಷ್ಟಿಯಿಂದ ಬ್ರಹ್ಮ ಸತ್ಯವಿದ್ಯೆ ಎಂದು ತೋರಬಹುದು, ಆದರೂ ಅದು ಪೂರ್ಣ ಸತ್ಯ ಆಗೋದಕ್ಕೆ ಸಾಧ್ಯನಾ? ಇದು ಪ ಪರಬ್ರಹ್ಮನಿಂದ ಆ ದೃಷ್ಟಿಯಿಂದ ನೋಡಿದ್ರೆ ಅದು ಬ್ರಹ್ಮ ಸತ್ಯವಾಗಿ ಕಾಣಿಸಬಹುದು, ಆದರೆ ಅದನ್ನು ಯೋಗ ವಿಜ್ಞಾನ ಒಪ್ಪೋದಿಲ್ಲ. ಅದು ಪೂರ್ಣ, ಇದು ಪೂರ್ಣ, ಪೂರ್ಣದಿಂದ ಪೂರ್ಣ, ಪೂರ್ಣ ಬರೋದು ಯಾವಾಗಲೂ ಅರ್ಧಂಬರ್ಧದಿಂದ ಅಲ್ಲ, ಅದು ಪೂರ್ಣದಿಂದ ಮಾತ್ರ ಪೂರ್ಣ ಆಗೋದಕ್ಕೆ ಸಾಧ್ಯ. ಪೂರ್ಣದಿಂದ ಪೂರ್ಣವನ್ನು ಕಳೆದ್ರೆ ಮತ್ತೆ ಪೂರ್ಣ ಮಾತ್ರ ಉಳಿಯುತ್ತೆ ಅನ್ನೋ ಒಂದು ವಿಜ್ಞಾನವನ್ನು, ಗಣಿತವನ್ನು ಇಲ್ಲಿ ಕುವೆಂಪು ಹೇಳ್ತಾ ಹೋಗ್ತಾರೆ. ಪೂರ್ಣ ಪ್ರಜ್ಞೆಗೆ ಅದು ಇದು ಸರ್ವವೂ ಸತ್ಯದ ಬೇರೆ ಬೇರೆ ರೂಪಗಳೆಂದೇ ತೋರುತ್ತೆ ನಮಗೆ. ಅದನ್ನು ಕಾವ್ಯವನ್ನು ನೋಡೋದಕ್ಕೆ ಹೋದಾಗ ಪೂರ್ಣ ಪ್ರಜ್ಞೆ ಇರಬೇಕು. ಕಾವ್ಯ ಪ್ರಜ್ಞೆ ಅಷ್ಟೇ ಅಲ್ಲ, ಹೃದಯ ಪ್ರಜ್ಞೆ ಇರಬೇಕು ಅನ್ನೋದು. ಪೂರ್ಣ ಪ್ರಜ್ಞೆ ಅಂದರೆ ಹಾಗೆ ತುಂಬು ಮನಸ್ಸಿನ ಹೃದಯ ಪ್ರಜ್ಞೆ ಇದ್ದಾಗ ಅದು ಪೂರ್ಣ ಪ್ರಜ್ಞೆಯಾಗಿ ತೋರ್ತದೆ. ಕಾವ್ಯ ಸತ್ಯವನ್ನು ಅಳೆಯುವುದಾದರೆ ಅದು ಮಿಥ್ಯೆ ಎಂದು ತೋರಬಹುದಲ್ವಾ? ಇಲ್ಲಿ ನೋಡ್ತಕ್ಕಂಥ ಎಲ್ಲದು ಇದು ಸಾಧ್ಯನಾ, ಇದು ಹೇಗಾಗ್ಬಿಡತ್ತೆ ಅಂತ ಎಲ್ಲ ನಾವು ಕಾವ್ಯವನ್ನು ಕೆದಕೋದಕ್ಕೆ ಹೋದಾಗ ನಮಗೆ ಅದು ಸುಳ್ಳೇನೋ ಅಂತ ಅನ್ನಿಸೋದಕ್ಕೆ ಅನ್ನಿಸೋದು ಸ್ವಭಾವ, ಸ್ವಾಭಾವಿಕ. ಆದರೆ ಆ ಬ್ರಹ್ಮಕೃತಿ ಅಂತ ಕವಿಯ ಕೃತಿ ಸಹ ಋತಚಿತ್ವ ವಿಲಾಸದ ಮತ್ತೊಂದು ಪ್ರಕಾರವ ಆಗತ್ತೆ ಅಲ್ವಾ ಅನ್ನೋದು ಕವಿಯ ಪ್ರಶ್ನೆ ನಮಗೇನೆ, ಓದುಗರಿಗೆ. ಆ ಕೃತಿ ಲೋಕ ಸಹ ಪ್ರಕೃತಿ ಲೋಕದಂತೆ ಬಹುಕಿರಣಮಯ. ಇಲ್ಲಿ ಇಲ್ಲಿ ಸತ್ತಾ ಪ್ರಮಾಣದಿಂ ಪರಿಕಿಸಲ್ ಮಿಥ್ಯೆಯಲ್ದೆ ತನಗೆ ತಾ ಮಿಥ್ಯೆಯೇಂ ಕವಿಕೃತಿಯಂ ಬಹುಕೃತಿಯಂತೆ ಋತುಚಿತ್ ವಿಲಾಸಮಾ ಕೃತಿಲೋಕಮೀ ಪ್ರಕೃತಿ ಲೋಕದೊಲೆ ಬಹುಲೋಕ ಕಿರಣಮಯ ಸತ್ಯ ಸೂರ್ಯೋತ್ತಮನ ಚಿತ್ ಪ್ರಕಾಶನದೊಂದು. ಆ ಕೃತಿ ಪ್ರಕೃತಿ ಲೋಕದಂತೆ ಬಹುಕಿರಣ, ಬಹಳ ನಾವು ಹೇಗೆ ಸೂರ್ಯನನ್ನು ನೋಡುವಾಗ ಎಲ್ಲ ರೀತಿಯ ಕಿರಣಗಳ ಬೆಳಕನ್ನು ಕೊಡುವಂಥದ್ದು, ಹಾಗೆ ರಸರೂಪ ಕಿರಣವೆಂಬುದು ಈ ಕಾವ್ಯದಲ್ಲಿ ದಿಟವಾಗಿ ಕಾಣಿಸ್ತಕ್ಕಂಥದ್ದು. ಬಹುಲೋಕಕ್ಕೆ ಇಳಿದು ಬ್ರಹ್ಮಕೃತಿ ಬಹು ವಿಭವಗಳನ್ನು ಅನುಭವಿಸುವಂತೆ. ನಮ್ಮ ಬದುಕಿನಲ್ಲಿ ಎಷ್ಟೊಂದು ವಿಭವಗಳು, ನೋವುಗಳನ್ನು ಹೇಗೆ ನಾವು ನೋಡ್ತೀವೋ ಹಾಗೆ ಕಾವ್ಯವನ್ನು ಓದ್ತಾ ಓದ್ತಾ ಆ ಪಾತ್ರಗಳ ಒಳಗೆ ಬೆಸೆದಾಗೆಲ್ಲ ಆ ಸಂಕಟಗಳು ನಮ್ಮಲ್ಲೂ ಕುಂಟ ಉಂಟಾದರೆ ಮಾತ್ರ ಆ ಕಾವ್ಯ ನಿಜವಾದ ಕಾವ್ಯವಾಗಿರುತ್ತೆ. ಕವಿಕೃತಿಯನ್ನು ಒಳಹೊಕ್ಕು ಕೃತಿಪಥದ ಮೂಲಕ ಕೃತಿಪಥದ ಮೂಲಕ ಆ ಕಾವ್ಯವನ್ನು ಕಾವ್ಯದ ಮೂಲಕವನ್ನೇ ನೋಡುವಂಥದ್ದು. ಕವೀಂದ್ರನ ಮತಿಯಲ್ಲಿ ಹೊಳೆಯುವ ಭಾವಗೋಚರ ನಿತ್ಯ ಸತ್ಯಗಳನ್ನು, ಋತಕಲ್ಪನೆಯನ್ನು, ಅಮೂರ್ತ ತತ್ವಗಳನ್ನು ಕಾಣುವಂತೆ ಮಾಡುತ್ತೆ. ಅದನ್ನು ನಾವು ನೋಡುವಷ್ಟು ಪ್ರಜ್ಞೆ, ಪೂರ್ಣ ಪ್ರಜ್ಞೆ ನಮ್ಮಲ್ಲಿ ಇರಬೇಕಾಗತ್ತೆ ಅನ್ನೋದು ಕುವೆಂಪು ಅವರ ವಾದ. ಇದೊಂದು ಸಾಹಿತ್ಯಾವಲೋಕನದ ಒಂದು ಸಣ್ಣ ಝಲಕ್ಕನ್ನು ಕವಿ ಮೂಡಿಸಿದ್ದಾರೆ. ಏರುವೆನು ವಾಗ್ದೇವಿ ಅಮೃತ ರಸನೆಯ ಲಸನ್ನಾವೆಯಂ ರಾಮನ ಕಥೆಯ ಮಧುಧುನಿ ಪಥದಂ ಪಿಡಿದ ಮಹಾಛಂದಸ್ತರಂಗ ವಿನ್ಯಾಸದಿಂ ಸೇರುವೆನು ಗುರುಕೃಪೆಯುಳ ಋತಚಿತ್ ರಸಾಬ್ಧಿಯಂ ನೀಡದೊಳ್ ಬಳೆದು ಕಾಡಿನಲ್ಲಿ ಹಾರಾಡಿದ ಗರುಡ ಶಿಶು ಗರಿಬಲಿತ ಮೇಲ್ ಅಲ್ಪ ದೇಶಗಳಂ ಚರಿಸಿ ತಣಿವುದೇ ವಿಯದ್ವಿಸ್ತೀರ್ಣಮಂ ಬಯಸಿ ಕೈಕೊಳ್ದು ಆಕಾಶ ಪರ್ಯಟನಂ ಕಿರುಮೀನ್ಗೆ ಕೆರೆಕೊಳಂ ಪೊಳೆ ಸಾಲ್ಗುಮಾ ತಿಮಿಗ ವೇಳ್ಕೊಂ ಜಲಕ್ರೀಡೆಗ ರುದ್ರಂಗ್ ಸಾಗರ ಸಲಿಲ ವಿಸ್ತಾರ ವ್ಯೋಮಸಾಗರ ಸಮಂ ನಿನ್ನ ರಾಮಾಯಣಂ ಗುರುವೇ ರಸಋಷಿಯೇ ಓ ವಾಲ್ಮೀಕಿ ಕ್ರಮಿಸಲ್ಕತಂ ದಯಗೈಯನಗೆ ವ್ಯನತೇಯನ ವಜ್ರವೀರ್ಯಮಂ ಕಲೆಯನಲ್ಲದೆ ಶಿಲ್ಪಿ ಶಿಲೇನೇಂ ಸೃಷ್ಟಿಪನೆ ತನು ನಿನ್ನದಾದೊಡಂ ಚೈತನ್ಯಮೆನ್ನದನೆ ಕಥೆ ನಿನ್ನದಾದೊಡಂ ನೀನೇ ಮೇಣಾಶೀರ್ವದಿಸಿ ಮತಿಗೆ ಬೋಧವನಿತ್ತೊಡಂ ಕೃತಿ ನನ್ನ ದರ್ಶನ ಮೂರ್ತಿ ವೆತ್ತೊಂದಮರ ಕಾವ್ಯದ ಆಕೃತಿಯಲ್ತೆ ಪಂಜರದ ಪಳಮೆಯೋಳ್ ಪ್ರಾಣನವ ಪಕ್ಷ್ಯಂ ವಿಗ್ರಹಕ್ಕೆ ದೇವತ ವಾಹನಂ ಗೈವವೋಲ್ ಭಕ್ತಿಯಿಂದ ಆತ್ಮನಿಪನ್ ಕವಿಗುರುವೆ ನೀಡೆನಗೆ ವಾಗ್ತಂತ್ರ ಶಕ್ತಿಯಂ ವಾಗ್ಮಂತ್ರ ಶಕ್ತಿಯಂ ಸಾವಧಾನದಿ ತೇಲ್ದು ಸಾಗುವೆನ್ ತೆರೆ ತೆರೆಯನೇರ್ದು ರಸಮಂ ಪೀರ್ದು ಸಾಗುವೆನ್ ಗುರಿಯೆಂತು ಟಂತೆ ಓಲ್ ಬಟ್ಟೆಯುಂ ಬಲ್ಲೆನ್ ಸುಭಗಮೆನ್ ರಾಮನ ಕಿರೀಟದ ರನ್ನವಣಿಯೋಳ್ ರಮ್ಯಂ ಪಂಚವಟಿಯೋಳ್ ದಿನ ದಿನೇಶೋದಯದ ಶಾದ್ವಲದ ಪಸುರ್ಗುರಕೆಯೊಳ್ ತೃಣಸುಂದರಿಯ ಮೂಗುತಿಯ ಮುತ್ತುಪನಿಯಂತ್ ಮಿರು ಮಿರುಗಿ ಮೆರೆವ ಹಿಮಬಿಂದುವುಂ ರಸಯಾತ್ರೆಯಂ ಕೈಗೊಂಡೆನೈ. ಬಾರೈ ತಂದೆ ಕೈ ಹಿಡಿ ನಡೆಸು ನಿನ್ನಣುಗು ನೀ ಕಂದನಂ ಮಣಿವೆನಿದು ನಿನ್ನಡಿಗೆ ಕೃಪೆದೋರು ಒಲಿದೆತ್ತು ಹರಕೆಗೆ ದೇವಕವಿ ನನ್ನ ನೊಯ್ಯನೆ ಕಾವ್ಯ ವಿದ್ಯುತ್ ವಿಮಾನದೋಳ್ ನಿರಿಸಿ ಮೇಣ್ ಸರಸಿಯೇನೆ ಆ ಎನ್ನಾತ್ಮ ಜಿಹ್ವೆಗೆ ಬರಿಸಿ. ಒಂದು ಕ ಪದ್ಯವನ್ನು ಸಂಪೂರ್ಣವಾಗಿ ಓದಲಿಲ್ಲ ಅಂದರೆ, ಅಲ್ಲಲ್ಲಿ ಕತ್ತರಿಸಿದ್ರೆ ಬಹುಶಃ ನಿಮಗೆ ಆ ಕಾವ್ಯ ಸಾ ಆಸ್ವಾದನೆ ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಸಂಪೂರ್ಣವಾಗಿ ಓದ್ಕೊಂಡು ಹೋಗ್ತಾ ಇದ್ದೇನೆ. ಏರುವೆನ್ ವಾಗ್ದೇವಿಯ ಅಮೃತ ರಸನೆಯ ಲಸನ್ ನಾವೆಯಂ ರಾಮನ ಕಥೆ ಮಧು ದುನಿಪಥಂ ಪಿಡಿದಾ ಮಹಾಛಂದಸ್ತರಂಗ ವಿನ್ಯಾಸದಿನ್ ಸೇರುವೆನು ಗುರುಕೃಪೆಯೊಳ ಋತಚಿದ್ ರಸಾಬ್ಧಿಯಂ. ಏರುವೆನು, ಇಲ್ಲಿ ವಾಗ್ದೇ ವಾಗ್ದೇವಿಯ ಅಮೃತವಾಣಿಯ ಮನೋಹರ ನಾವೆಯನ್ನು ಏರೋದಕ್ಕೆ ಇಲ್ಲಿ ಕವಿ ಕುವೆಂಪು ಸಿದ್ಧವಾಗಿದ್ದಾರೆ. ರಾಮ ಕ ರಾಮಕಥೆಯ ರಾಮನ ಕಥೆಯ ಮಧುಧುನಿಪಥಂ ರಸವಾಹಿನಿಯಲ್ಲಿ ಮಹಾಛಂದಸ್ಸಿನ ತರಂಗ ಮಾರ್ಗವನ್ನು ಹಿಡಿದು ಗುರುಕೃಪೆಯಿಂದ ಅವರು ಈ ಒಂದು ಕಾವ್ಯದ ಆಸ್ವಾದನೆಯನ್ನು ನಮಗೆಲ್ಲರಿಗೂ ಉಣಿಸಲಿಕ್ಕೆ ಹೊರಟಿದ್ದಾರೆ. ಅದರ ಮೊದಲ ಹಂತವನ್ನು ಅವರು ಎಷ್ಟು ಚೆನ್ನಾಗಿ ಬರ್ಕೊಂಡು ಹೋಗಿದ್ದಾರೆ ಅಂತ ಅನ್ನೋದಕ್ಕೆ ಈ ಪದ್ಯವೇ ಸಾಕ್ಷಿ. ಋತಚಿತ್ಸ್ವಸ್ವರೂಪಿಯಾದ ರಸಸಾಗರವನ್ನು ನಾನು ಸೇರ್ತೇನೆ ಅಂತ ಹೇಳ್ತಾರೆ ಅವರು. ಅಂದರೆ ಈ ಮಹಾಛಂದಸ್ಸಿನ ತರಂಗ ವಿನ್ಯಾಸ, ಬರೀ ಮಧುಧುನಿ, ಜೇನಿನ ಒಂದು ಹೊಳೆಯಲ್ಲಿ ಆ ಮಧುಧುನಿಯಲ್ಲಿ ತರಂಗ ವಿನ್ಯಾಸ ಹೇಗಿರುತ್ತೋ ಹಾಗೆ ಅವರು ಈ ಕಾವ್ಯದ ಒಂದು ನದಿಯಲ್ಲಿ ಅವರ ಒಂದು ರಸಸಾಗರದಲ್ಲಿ ತೇಲ್ತಾ ಇರ್ತಕ್ಕಂಥ ಅಂಥ ಒಂದು ಆನಂದವನ್ನು ಅವರು ಅನುಭವಿಸ್ತಾ ಇದ್ದೀವಿ ಅನುಭವಿಸ್ತಾ ಇದ್ದೀನಿ ಅಂತ ಕವಿ ಕುವೆಂಪು ಹೇಳ್ಕೊಳ್ತಾರೆ. ಹಾಗೆ ಪಿಡಿದ ಮಹಾಛಂದಸ್ತರಂಗ ವಿನ್ಯಾಸದಿಂದ ಸೇರುವೇನು ಗುರುಕೃಪೆಯಳು ಋತಚಿತ್ ರಸಾಬ್ಧಿಯಂ. ರಸಾಬ್ಧಿಯಲ್ಲಿ ನಾನು ತೇಲಿ ಹೋಗ್ತೇನೆ, ಕಾವ್ಯದ ರಸಾಬ್ಧಿಯಲ್ಲಿ, ರಸ ಅಬ್ಧಿ ಸಾಗರದಲ್ಲಿ. ನೀಡದೊಳ್ ಬಳೆದು ಕಾಡಿನಲ್ಲಿ ಹಾರಾಡಿದ ಗರುಡು ಶಿಶು, ಇದು ತುಂಬಾ ಅದ್ಭುತವಾದಂಥ ಒಂದು ಉಪಮೆ. ಕಾಡಿನ ಗೂಡಿನಲ್ಲಿ ಬೆಳೆದು ಕಾಡಿನಲ್ಲಿ ಹಾರಾಡಿದ ಗರುಡು ಶಿಶುಗೆ ತನ್ನ ಗರಿ ಬಲಿತ ಮೇಲೆ ಸಣ್ಣ ಪುಟ್ಟ ಪುಟ್ಟ ಪ್ರದೇಶಗಳ ಮೇಲೆ ಸಂಚಾರ ಮಾಡೋದಕ್ಕೆ ಮನಸ್ಸಾಗಲ್ವಂತೆ, ತೃಪ್ತಿನೇ ಆಗಲ್ವಂತೆ. ಅದಕ್ಕೆ ಏನಿದ್ರು ಆಕಾಶದ ವಿಸ್ತೀರ್ಣಕ್ಕಾಗಿ ಹಾತೊರೆದು ಗಗನ ಪರ್ಯಟನವನ್ನು ಕೈಗೊಂಡ್ರೆ ಅದಕ್ಕೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಅಂದರೆ ಈಗ ಸಣ್ಣ ಸಣ್ಣ ವ್ಯಾಪಾರವನ್ನು ಬಿಟ್ಟು ದೊಡ್ಡ ವ್ಯಾಪಾರ ಮಾಡುವಂಥವರಿಗೆ ಸಣ್ಣ ವ್ಯಾಪಾರ ರುಚಿಸೋದಿಲ್ವಲ್ಲ, ಹಾಗೆ ಈ ಕವಿಗೆ ಈ ಮಹಾಕಾವ್ಯಗಳನ್ನೆಲ್ಲ ಓದಿ ಅದನ್ನು ಆಸ್ವಾದಿಸಿ ಅದರ ಜಾಡನ್ನು ಹಿಡಿದಿರ್ತಕ್ಕಂಥ ಕವಿ ಕುವೆಂಪುಗೆ ಈಗೇನಿದ್ರು ಗರಿಬಲಿತ ಗರುಡನಂತೆ ಆ ಗ ಆ ಗರುಡನಿಗೆ ಅದೆಷ್ಟು ತೀಕ್ಷ್ಣವಾದಂಥ ಒಂದು ನೋಟ ಇರುತ್ತೆ, ಆ ರೀತಿ ಕಾವ್ಯವನ್ನು ತೀಕ್ಷ್ಣ ನೋಟದಿಂದ ಅತ್ಯಂತ ಅದ್ಭುತವಾಗಿ ಆಕಾಶದ ಸುತ್ತಗಲಕ್ಕೂ ಹಾರಾಡುವಂಥ ಆಸೆ ಆಗಿದೆ ಅಂತ ಹೇಳಿ ಹೇಳಿಕೊಳ್ತಾರೆ. ಹೀಗೆ ತಿಮಿಂಗಿಲದ ಜಲಕ್ರೀಡೆಗೆ ಮಹಾಸಾಗರದ ನೀರಿನ ಹರೆಯೇ ಬೇಕು. ತಿಮಿಂಗಿಲವನ್ನು ತಗೊಂಡು ಬಂದು ಕೆರೆನಲ್ಲಿ ಬಿಟ್ಟರಾಗತ್ತಾ? ಹಾಗೆ ಜಲಕ್ರೀಡೆಗ ರುಂದ್ರ ರುಂದ್ರ ಸಾಗರ ಸಲಿಲ ವಿಸ್ತಾರ ತಿಮಿಗೆ ವೇಳ್ಕುಂ ಕೆರೆ ಕೊಳಂ ಪೊಳೆ ಸಾಲ್ಗುಮೆ. ಕೆರೆ ಕೊಳ ಸಾಲೋದಿಲ್ಲ ತಿಮಿಗೆ, ತಿಮಿಂಗಿಲಕ್ಕೆ, ಜಲಕ್ರೀಡೆಗೆ. ಅದಕ್ಕೇನಿದ್ರು ವಿಸ್ತಾರವಾದಂಥ ಒಂದು ನೀರಿನ ಜಾಗ ಇರ್ತಕ್ಕಂಥ ದೊಡ್ಡ ವ್ಯೋಮ ಸಾಗರ ಬೇಕು. ಸಮಂ ನಿನ್ನ ರಾಮಾಯಣ, ವ್ಯೋಮ ಸಾಗರ ಸಮಂ ನಿನ್ನ ರಾಮಾಯಣ ಅಂತ ವಾಲ್ಮೀಕಿಗೆ ಹೊಗಳ್ಕೊಳ್ತಾ ಇದ್ದಾರೆ. ಗುರು ವಾಲ್ಮೀಕಿಯೇ, ಓ ರಸಋಷಿ ಗುರು ವಾಲ್ಮೀಕಿಯೇ, ಈ ಮಹಾಸಾಗರ ನೀರಿನ ಹರೆಹೆ ಏನಿದೆಯಲ್ಲ ಹಾಗಿದೆ ನಿನ್ನ ರಾಮಾಯಣ. ಮಹಾಸಾಗರದ ಈ ನೀರಿನ ಹರಿಯೆಯಂತೆ, ಗಾ ಆ ಗಗನದಂತೆ ಅದಕ್ಕೂ ಕೂಡ ಸಮವಿಲ್ಲ. ಅಷ್ಟು ದೊಡ್ಡದಾದಂಥ ಒಂದು ರಾಮಾಯಣ ಇದು ಮಹಾ ಕಾವ್ಯವಾಗಿದೆ. ಅದನ್ನು ದಾಟೋದಕ್ಕೆ ಗರುಡನ ವಜ್ರ ಶಕ್ತಿ ಶಕ್ತಿಯನ್ನು ನನಗೆ ದಯಪಾಲಿಸು. ಇಲ್ಲಿ ನೋಡಿ ಎಷ್ಟು ಒಂದು ಗುರುವಿನ ಒಂದು ಬಗ್ಗೆ, ಅಂದರೆ ಒಂದು ಒಂದು ಅಕ್ಷರವನ್ನು ಕಲಿಸಿದಾತನು ಗುರು ಅಂದ ಮೇಲೆ, ಆ ಮೂಲ ಕಾವ್ಯವನ್ನು ತಗೊಂಡ ಮೇಲೆ ಆ ಮೂಲ ಕವಿಗೆ ಸೇ ಸಲ್ಲಬೇಕಾದಂತಹ ಪ್ರೀತಿ ವಿಶ್ವಾಸವನ್ನು.